ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ. ಬಂಧುಗಳೇ, ಏನಿವತ್ತು ಒಂದು ಕೊರೆಂಗಾವ್ ವಿಜಯೋತ್ಸವದ ಒಂದು ಆಚರಣೆ ಸಂಭ್ರಮದಲ್ಲಿ ಬಹುಜನ ಸಂಘಟನೆಗಳ ಒಕ್ಕೂಟದಲ್ಲಿರ್ತಕ್ಕಂಥ ನಗರ ಘಟಕ ಮುಖಂಡರಾಗಿರ್ತಕ್ಕಂಥ ವೀರಭದ್ರನಗರ ನಾರಾಯಣಸ್ವಾಮಿರವರ ಒಂದು ಹುಟ್ಟುಹಬ್ಬ ಸಹ ಆಚರಣೆ ಮಾಡ್ತಾ ಇದ್ದೀವಿ. ಈ ಆಚರಣೆಗಳು ಹಿಂದೆ ಯಾವ ರೀತಿ ಇದ್ವೋ ಏನೋ ಗೊತ್ತಿಲ್ಲ ನಮಗೆ. ಈಗ ಬಹುಜನ ಸಂಘಟನೆಗಳ ಒಕ್ಕೂಟದಲ್ಲಿ ಬಂದಂತ ಪ್ರತಿ ನಾಯಕರಿಗೂ ಒಂದು ಹುಟ್ಟುಹಬ್ಬ, ಹುಟ್ಟಿದ ದಿನಾಂಕ ಅಂತೇಳಿ ಇದ್ದೇ ಇರ್ತದೆ. ಅಂತ ದಿನಾಂಕದಂದು ನಮ್ಮ ನಾಯಕರನ್ನು ನಾವು ಗುರುತಿಸತಕ್ಕಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಇದೇನು ಅಂತಂದ್ರೆ, ಬಾಬಾ ಸಾಹೇಬರ ಆಚಾರ ವಿಚಾರಗಳ ಜೊತೆಗೆ ನಮ್ಮ ನಾಯಕರನ್ನ ಬೆಳೆಸ್ತಕ್ಕಂಥದ್ದು. ನಾವು ಯಾವುದೇ ಒಂದು ರಾಜಕಾರಣಿಗಳಲ್ಲ, ಇಲ್ಲ ಬೇರೆ ರೀತಿ ಇರ್ತಕ್ಕಂಥವ್ರಲ್ಲ. ಒಂದು ಜನಸೇವೆಯಲ್ಲಿ ಸದಾ ರಾಜಕಾರಣಿಗಳಿಗಿಂತ ಹೆಚ್ಚಾಗಿ, ಒಂದು ಅಧಿಕಾರಿಗಳಿಗಿಂತ ಹೆಚ್ಚಾಗಿ ಒಂದು ಜನಸೇವೆಯಲ್ಲಿ ತೊಡಗಿರ್ತಕ್ಕಂಥ ನಮ್ಮ ನಾಯಕರುಗಳು ಅಂತೇಳಿ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹಂಗಾಗಿ ಜನಸೇವೆಯೇ ಜನಾರ್ದನ ಸೇವೆ ಅಂತೇಳಿ ಏನ್ ಹೇಳ್ತಾರೆ, ಆ ಜನಸೇವೆಯಲ್ಲಿ ತೊಡಗಿರ್ತಕ್ಕಂಥ ನಮ್ಮ ಮುಖಂಡರುಗಳನ್ನ ಬೇರೆ ಯಾರೋ ಬಂದು ಗುರುತಚ್ಚೋದಲ್ಲ, ನಮಗ್ ನಾವೇನೆ ಗುರುತಿಸ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಪ್ರಾರಂಭ ಮಾಡ್ಕೊಂಡಿದ್ದೀವಿ. ಅದರ ಜೊತೆಗೆ ಏನು ಈ ಒಂದು ಹಿಂದೆಯಿಂದ ಚಳುವಳಿಯಲ್ಲಿ ನಡೆದು ಬರ್ತಾ ಇರ್ತಕ್ಕಂಥ ನಾಯಕರುಗಳು ಯಾರೇ ಆಗಿರಬಹುದು, ನಾನು ಈ ಸಂದರ್ಭ ಈ ಸುಸಂದರ್ಭಗಳಲ್ಲಿ ನಾನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ನಕಲಿ ಅಂಬೇಡ್ಕರ್ ವಾದಿಗಳಾಗೋದು ಬೇಡ, ಅಸಲಿ ಅಂಬೇಡ್ಕರ್ ವಾದಿಗಳಾಗೋದನ್ನ ತನ್ನ ಹೃದಯಗಳಲ್ಲಿ ಬೆಳೆಸ್ಕೊಬೇಕು. ಯಾಕೆ ಅಂತಂದ್ರೆ, ಇಲ್ಲಿ ನಾವು ಎಷ್ಟು ವಿಜೃಂಭಣೆಯಿಂದ ನಾವು ಮಾಡ್ಕೊಳ್ತೀವೋ ಅಷ್ಟೇ ವಿಜೃಂಭಣೆಯಿಂದ ನಾವು ಬಾಬಾ ಸಾಹೇಬರ ಆಚಾರ ವಿಚಾರಗಳಿಗೆ ಬದ್ಧರಾಗಬೇಕು. ಬುದ್ಧರ ನಡೆ ಕಡೆ, ಬುದ್ಧರ ಸಂದೇಶಗಳ ಕಡೆ ನಾವು ಹೋಗುವಂತವ್ರಾಗ್ಬೇಕು. ಒಂದು ಹಿರಿಯ ಅವರು ಏನು ನಮಗೆ ಒಂದು ಫಿಲಾಸಫಿಯನ್ನು ಗುರುತಿಸ್ಕೊಟ್ಟಿದ್ದಾರೋ ಆ ಆ ಫಿಲಾಸಫಿಯನ್ನು ಓದೋದ್ರ ಕಡೆ ನಾವು ಹೋಗ್ಬೇಕು. ಆ ಆಚಾರಗಳನ್ನ, ವಿಚಾರಗಳನ್ನ ನಾವು ಗ್ರಾಮೀಣ ಭಾಗದ ಜನತೆಗೆ ಒಪ್ಪುವ ರೀತಿ ನಾವು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಬೇಕು. ಈ ಎಲ್ಲದರ ಜೊತೆಗೆ ಸಂಘಟನೆಯನ್ನ ಬೆಳೆಸ್ತಕ್ಕಂಥ ಕೆಲಸನೂ ಆಗ್ಬೇಕು. ಹಿಂಗಾದಾಗ ಮಾತ್ರ ನಾವು ನಮ್ಮಲ್ಲಿ ನಾಯಕತ್ವ ಗುಣಗಳು ಬೆಳೀತವೆ ಅನ್ನೋ ಒಂದು ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚಾಗಿ ನೀವು ವಾರ ಪೂರ್ತಿ ನೀವು ಯಾವ ನಮ್ಮ ಅಲ್ಲಿರ್ತಕ್ಕಂಥ ಮುಖಂಡರು ವಾರ ಪೂರ್ತಿ ನೀವೇನು ಸಂಘಟನೆಗಾಗಿ ದುಡಿಬೇಕಾಗಿದ್ದೇನಿಲ್ಲ. ವಾರದಲ್ಲಿ ಆರು ದಿವಸ ನಿಮ್ಮ ಸ್ವಂತ ಕೆಲಸಗಳನ್ನ ನೋಡ್ಕೊಳ್ಳಿ, ಒಂದು ದಿವಸ ಬಾಬಾ ಸಾಹೇಬರ ಆಚಾರ ವಿಚಾರಗಳ ಕಡೆ ಗಮನ ಕೊಡಬೇಕು, ಸಂಘಟನೆ ಕಡೆ ಗಮನ ಕೊಡಬೇಕು. ಈ ಆಚಾರ ವಿಚಾರಗಳನ್ನ ನಾವು ನಗರ ಭಾಗಕ್ಕೆ ಅಲ್ಲದೆ ಗ್ರಾಮೀಣ ಭಾಗಕ್ಕೆ ತಗೊಂಡೋಗಿ ಆ ಗ್ರಾಮೀಣ ಭಾಗದ ಜನತೆಗೆ ಬಾಬಾ ಸಾಹೇಬರ ವಿಚಾರಗಳನ್ನ ಮುಟ್ಟಿಸ್ತಕ್ಕಂಥ ಕೆಲಸ ಆಗ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಇಡೀ ನನ್ನ ತಂಡದ ಮುಖಂಡರಿಗೆ ವಂದಿಸಿ, ನಮ್ಮ ನಾರಾಯಣ ಸ್ವಾಮಿ ಅವರಿಗೆ ಇನ್ನಷ್ಟು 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 ಆ ಬುದ್ಧ ಬಸವ ಅಂಬೇಡ್ಕರ್ರು ಆ ಒಂದು ಆಲೋಚನೆಗಳ ಕಡೆ ಒಳ್ಳೆ ಒಂದು ಶಕ್ತಿ ಕೊಡ್ಲಿ ಅಂತ ಹೇಳ್ತಾ, ಅವರು ಅಷ್ಟೇನೆ ನಗರದಲ್ಲಿ ಅತಿ ಯೋಗ ಅತಿ ಏನು ವೇಗವಾಗಿ ಸಂಘಟನೆ ಕಟ್ಟಬೇಕು. ಸಂಘಟನೆಯಲ್ಲಿ ಅವರು ಆ ತಲೆ ತಟಸ್ಥವಾಗಿರ್ತಾರೆ. ಆ ಈ ಇದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲೇಬೇಕು ಅಂತ ಹೇಳಿ ನಾನು ಮಾತಾಡ್ತಾ ಇದ್ದೀನಿ. ಯಾರೂ ಅಷ್ಟೇ ಸಂಘಟನೆಯ ಒಂದು ರೂಪುರೇಷೆಗಳನ್ನ, ಸಂಘಟನೆಯನ್ನ, ಬಾಬಾ ಸಾಹೇಬರನ್ನ ತನ್ನ ಹೃದಯದಲ್ಲಿ ಇಟ್ಕೊಂಡು ಸಂಘಟನೆನೇ ನನ್ನ ತಾಯಿ ಅಂತೇಳಿ ಸಂಘಟನೆ ಕಟ್ಟಬೇಕು. ಸಂಘಟನೆಗೆ ಬಂದ ಬರ್ತಕ್ಕಂಥ ಕಾರ್ಯಕರ್ತರಿಗೆ ಬೆಲೆ ಕೊಡಬೇಕು. ಸಂಘಟನೆಗೆ ಬರ್ತಕ್ಕಂಥ ನೊಂದು ಬೆಂದು ಬಂದಂಥವರಿಗೆ ಆಶ್ರಯ ಕೊಡಬೇಕು. ಸಂಘಟನೆ ಬರ್ತಕ್ಕಂಥ ಸಮಸ್ಯೆಗಳನ್ನ ಕಾಯ ವಾಚ ಮನಸ್ಸಿನಿಂದ ಬಗೆಹರಿಸ್ಕೊಡ್ಬೇಕು ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.
ಆತ್ಮೀಯ ಬಹುಜನ ಬಂಧುಗಳೇ, ಏನ್ ಈ ದಿನ ಇಡೀ ದೇಶಾದ್ಯಂತ ಒಂದು ಸ್ವಾಭಿಮಾನದ ಒಂದು ಸಂಕೇತವಾಗಿ ನಡೆದಂತಹ ಒಂದು ಮೆಹರ್ ಯುದ್ಧ ಕೋರೆಗಾಂವ್ ಕದನ, ಆ ಒಂದು ಆಚರಣೆಯ ಸಂತಸ, ಹಾಗೆಯೇ ನಮ್ಮ ಒಂದು ಬಹುಜನ ಸಂಘಟನೆಗಳ ಒಕ್ಕೂಟದ ನಗರ ಘಟಕದ ಅಧ್ಯಕ್ಷರಾದಂತಹ ಶ್ರೀಯುತ ಆರ್ ನಾರಾಯಣಸ್ವಾಮಿರವರ ಒಂದು ಹುಟ್ಟುಹಬ್ಬದ ಆಚರಣೆ ನಮ್ಮ ಒಂದು ಬಹುಜನ ಸಂಘಟನೆಗಳ ವತಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆಯೇ ಏನು ಅವರು ಮುಂದಿನ ಒಂದು ಹುಟ್ಟುಹಬ್ಬಗಳನ್ನು ಕೂಡ ಇದೇ ರೀತಿ ಒಂದು ಸುಖ ಸಂತೋಷದಿಂದ ಮಾಡಿಕೊಳ್ಳಲಿ. ಹಾಗೆಯೇ ಅವರಿಗೆ ಈ ಒಂದು ಹೊಸ ಒಂದು ಕ್ಯಾಲೆಂಡರ್ ಏನು ಬದಲಾವಣೆಯ ವರ್ಷ ಬದಲಾವಣೆಯ ವರ್ಷ ಹೊಸ ಒಂದು ಹುಮ್ಮಸ್ಸು ಹುರುಪು ತರಲಿ ಅಂತಂದ್ಬಿಟ್ಟು ಆಶಿಸ್ತಾ, ಹಾಗೆಯೇ ಏನು ಸಂಘಟನೆಗಳ ಒಂದು ಕಾರ್ಯಾಚರಣೆಯಲ್ಲಿ ಅವರ ಒಂದು ನಡಿಗೆ, ಅವರ ಒಂದು ಕಾರ್ಯವೈಖರಿ ಉತ್ತಮವಾಗಿ ನಡೆದುಕೊಂಡು ಬರಲಿ. ಹಾಗೆಯೇ ಏನು ಅವರು ನಗರ ಘಟಕದ ಅಧ್ಯಕ್ಷರಾಗಿ ಇನ್ನಷ್ಟು ಒಂದು ಕಾರ್ಯಕ್ರಮಗಳನ್ನು ಸಂಘಟನೆಯ ಒಂದು ಜೊತೆಗೂಡಿ ಮಾಡಲಿ ಅಂತಂದ್ಬಿಟ್ಟು ನಮ್ಮ ಒಂದು ಭೋಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಅವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸ್ತಾ, ವಿಶ್ you happy birthday Narayana ಸೋಮಣ್ಣರವರೇ. ತಾವು ಯಾವಾಗಲೂ ಕೂಡ ನಗುನಗುತ್ತಾ ಹಿಂಗೆ ಇರಲಿ ಅಂತಂದ್ಬಿಟ್ಟು ನಮ್ಮ ಒಂದು ಭೋಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಹಾರೈಸ್ತಾ ಇದ್ದೀವಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.